ಹಾಕಿದ್ರಲ್ಲ ಅದಕ್ಕೆ.
ಅಲ್ಲ, ನೀವು ಬರ್ತೀರಾ ಅಂದ್ಬಿಟ್ಟು ನಾನು ಇಷ್ಟೊಂದು ಚಂದ ಮೇಕಪ್ ಮಾಡ್ಕೊಂಡ್ ಬಂದಿರೋದು. ನೀವು ನೋಡಿ.
ಹಂಗಾದ್ರೆ ಮೇಕಪ್ ಹಾಕಿಲ್ರೆ ಚೆನ್ನಾಗಿ ಕಾಣಲ್ಲ ನೀವು.
ಅಲ್ಲ, ನನಗ್ ಕಾಣ್ತೀನಿ, ಬಟ್ ನೀವು ಹೇಳಿದ್ರಲ್ಲ ಮೇಕಪ್ ಹಾಕೊಂಡು ಚೆನ್ನಾಗಿ ಕಾಣ್ತಿದ್ದೀರಾ.
ಏ ಇಲ್ಲ, ಸಖತ್ತಾಗಿದ್ರಿ. ಏನಂದ್ರೆ ಒಂದ್ ಡಿಫ್ರೆನ್ಸ್, ಮುಂಚೆ
ಎಂತ ಮಾಡೋದು ನಾವು?
ಹೌದೌದು, ನೀವು ಚೇಂಜ್. ಏನ್ ಸೌಂಡ್ ಇಲ್ಲ ಅಣ್ಣ. ಸೀತಿಗ್ ಬಂದು ಸೌಂಡ್ ಇಲ್ಲ ಅಂದ್ರೆ ಹೆಂಗೆ? ಅಲ್ಲ, ಇಲ್ಲಿ ನೋಡ್ರಿ, ಫಂಕ್ಷನ್ ಬಂದಿದ್ದೇನೆ, ಯಾವ್ದೋ ಚೀಟಿ ದುಡ್ಡು ಕಟ್ಟಕ್ ಬಂದಿದ್ದೇನೆ ಅಂತ ನನಗೆ ಹುಡುಗರು ಹೆಂಗ್ ಸೌಂಡ್ ಮಾಡ್ತಾರೆ, ಎಲ್ಲೋದ್ರು ಸೌಂಡ್ ಮಾಡ್ತಾರೆ. ನಿಜವಾಗ್ಲೂ ಇಲ್ಲಿಗೆ ಬಂದು ನಾನು ಎಲ್ಲೋದ್ರು ಅಂದ್ರೆ ನಮ್ಮ ಹುಡುಗರು ಸಕ್ಕ ಸಪೋರ್ಟ್ ಮಾಡ್ತಾರೆ. ಏನ್ರಿ ಸ್ವಲ್ಪ
ಯಾವಾಗ್ಲೂ ನನ್ನ ಮೈಕ್ ಕಿತ್ಕೊಳ್ತೀರಾ ನೀವು?
ನಿಮ್ಮ ಮೈಕ್ ನಾನೇ ಕಿತ್ಕೊಳ್ಳಿ?
ಏ, ಇಲ್ಲಿ ನೋಡಿ, ಇದೆಷ್ಟು ಚಂದ ಮಾತಾಡ್ತಾ ಇದೆ ನೋಡಿ ವಾಯ್ಸ್.
ಇಲ್ಲ ಇಲ್ಲ, ನಮ್ ಸೀತೆ ಯಾವಾಗ್ಲೂ ಡೈಲಾಗ್ ಹೇಳಿರ್ತೀನಿ, ಈಗ್ಲೂ ಹೇಳ್ತೀನಿ, ಟಕರೆ ಟಕರೆ ಟಮ್ಟೇಟು, ನಮ್ ಸೀತಿ ಜನ ಯಾವತ್ತಿದ್ರು ಅಲ್ಟಿಮೇಟ್. ಕಟ್ ಕಟ್ ಆಯ್ತಲ್ಲ. ಆ RCB RCB run ಹೊಡಿತೈತೆ, ನಾನು ಅದೇ ನೋಡ್ತಿದ್ದೆ ಇಷ್ಟೊತ್ತು ಗಂಟ. ಗೆಲ್ತದೆ ಗೆಲ್ತದೆ. ನನ್ಗೆ ಯಾಕೋ ಡೌಟು, ಇವನ್ RCBಗೆ ಇಲ್ಲ ಅಂದ್ರೆ ಒಂದ್ 25,000 ದುಡ್ಡು ಕಟ್ಟಿರ್ತಾನೆ.
ಹೌದೌದು, ಒಪ್ಕೊಳ್ತಾ ಇದ್ರು.
ಅದಕ್ಕೆ ಅವಾಗಿಂದ RCB RCB ಅಂತ ತಲೆ ಕೆಡಿಸ್ಕೊಬೇಡ ಮಗ, ಗೆಲ್ತೆ ಇವತ್ತು. ಮೇಡಮ್ ಹೊರಟ್ರಾ? Thank you madam, bye madam. ನಿಮ್ಮ ಮಗನ ಸರ್? ಸರ್ ಅಲ್ಲ, ನಮ್ಮ ಮುರಳಿ ಸರ್ ಪಾಪ ಅವಾಗಿಂದ ಬರ್ತಾರೆ, ಮುರಳಿ ಸರ್ ಬಗ್ಗೆ ಮಾತಾಡ್ತಾರೆ ಮಾತಾಡ್ತಾರೆ. ನಾನು ಮಾತಾಡಿಸ್ತೀನಿ ಮುರಳಿ ಸರ್. ಸರ್ ನಮಸ್ಕಾರ. ಮುರಳಿ ಸರ್ ಅಲ್ಲ ಸರ್?
ಹೌದು ಸರ್.
ಮದುವೆ ಆಗಿದೆ ಸರ್?
ಆಗಿದೆ ಸರ್.
ಯಾಕಾದ್ರಿ?
ಎಲ್ಲ ಆಗ್ಬೇಕಲ್ವ ಸರ್, ಅದಾಗ.
ಆಯ್ತು, love marriage arrange marriage sir?
Love cum arrange marriage sir.
Love ಎಷ್ಟು ವರ್ಷದ ಲವ್?
6 ತಿಂಗಳು ಲಕ್ಷ ಸರ್.
6 ತಿಂಗಳು ಲವ್. ಮುರಳಿ ಅಣ್ಣ ಸರಿಯಾಗಿ ಕೊಳು ಊದವ್ರ ಮುರಳಿ ಅಣ್ಣ. ಅಣ್ಣ ಮುರಳಿ ಅಣ್ಣ, 6 ತಿಂಗಳು ಮದುವೆಗೆ ಎಷ್ಟು ವರ್ಷ ಆಯ್ತು?
4 ವರ್ಷ ಆಯ್ತು ಸರ್.
4 ವರ್ಷ. ಅಣ್ಣ ಈಗ ಮೂಮೆಂಟ್ನೇ ರೀಕ್ರಿಯೇಟ್ ಮಾಡುವ. ಮೇಡಮ್ ಹೆಸರೇನು?
ದೀಕ್ಷಾ.
ಬಂದವ್ರ ಇಲ್ಲಿಗೆ?
ಸರ್ ಎಲ್ಲ ಇದ್ದಾರೆ.
ಎಲ್ಲಿ ಮೇಡಮು? ಅಲ್ಲಿ ಅವರ? ಅವ್ರ ಅಲ್ಲೇ ಇರಲಿ. ಈಗ ಒಂದು 5 ನಿಮಿಷದ ಮಟ್ಟಿಗೆ ಇವರು ದೀಕ್ಷಾ, ದೀಕ್ಷಾ ಮೇಡಮ್ ಅಲ್ಲ ಅನ್ಕೊಳ್ಳಿ ಅಣ್ಣ, ಅನ್ಕೊಳ್ಳಿ ಅಣ್ಣ. ಫಸ್ಟ್ ಪ್ರಪೋಸ್ ಮಾಡ್ತಾರೆ ನೀವು ಅವರ?
ನಾವೇ ಮಾಡಿದ್ದು ಸರ್.
ನೀವೇನಾ? ನಮ್ಗೆ ಗೊತ್ತು ಪಾಪ, ಗಂಡು ಮಕ್ಕಳೇ ಫಸ್ಟು, ಗಂಡು ಮಕ್ಕಳೇ ಫಸ್ಟ್ ಪ್ರಪೋಸ್ ಮಾಡೋದು ಎಲ್ಲಾದ್ರು ಅಂತ. ಅಣ್ಣ ನಿಮ್ದೇನು ಮಗು? ಚಿನ್ನು ಪಾಪ ಇಲ್ಲಿ ಈ ಕಡೆಗೆ. ಏನ್ ಗೊತ್ತಾ, ಸ್ಟೈಲಾಗಿ ನಡ್ಕೊ ಬಂದು ಪ್ರಪೋಸ್ ಮಾಡ್ಬೇಕಷ್ಟೆ. ಹೆಂಗ್ ಅಲ್ಲಿ ಅವಾಗ ಸರ್ ಇವ್ರಿಗೆ ಎಲ್ಲಿ ದೀಕ್ಷಾ ಮೇಡಮ್, ಎಲ್ಲಿ ಮೇಡಮ್ ದೀಕ್ಷಾ ಮೇಡಮು? ಮೇಡಮ್ ಹೇಳಿ. ಭಯ ಅವ್ರು ಪಾಪ ಭಯ ಬೀಳ್ತವ್ರೆ ಅಣ್ಣ, ಭಯ ಬೀಳ್ಬೇಡಿ, ಅವರೇ ಓಕೆ ಕೊಟ್ರು, ತಲೆ ಕೆಡಿಸ್ಕೋಬೇಡಿ. ಆ
ನಾವು ಪೊಲಿಟಿಷಿಯನ್ ಹಂಗೆಲ್ಲ.
ಸರ್, ನಾನು ಏನ್ ಹೇಳಿದ್ದೆ? ಪ್ರಪೋಸ್ ಮಾಡಿ ಅಂದೆ. ಆ ಸರ್, ಏನಿಲ್ಲ, ದೀಕ್ಷಾ ಮೇಡಮ್ ಅನ್ಕೊಂಡು ಹೆಂಗ್ ಪ್ರಪೋಸ್ ಮಾಡಿದ್ರೆ ಹೆಂಗ್ ಮಾಡಿ ಅಷ್ಟೇ, ಸಿಂಪಲ್ ರೀ.
ಬೇಡ ಸರ್.
ರೆಡಿ? ಇದು Zee Kannada audition sir ಇದು, ಸತ್ಯವಾಗ್ಲೂ. ಆಯ್ತು, ಸ್ಟೈಲಾಗಿ ಬಂದು ನಿಂತ್ಕೊಳ್ಳಿ ಅಷ್ಟೇ. ಸ್ಟೈಲಾಗಿ ಬಂದು ನಿಂತ್ಕೊಳ್ಳಿ, ನಾನು ಆಕ್ಷನ್ ಹೇಳ್ತೀನಿ. ಅವ್ರನ್ನ ಯಾಕೆ ಕರ್ಕೊಬತ್ತಾ ಇದ್ದೀರಾ ನೀವು ಒಬ್ರೇ? Sir ready, action. ಓ, ಆಮೇಲೆ ಅಲ್ಲ ಹತ್ರ ಏನು ಇಲ್ಲಿ ಒಂದು ಲಾರಿನೇ ಹೋಯ್ತದ ಇಲ್ಲಿ.
ಅಷ್ಟೇ ಸರ್.
ಏನಷ್ಟೇ ಸರ್?
ಅಷ್ಟೇ ಸರ್.
ಸ್ಟೈಲಾಗಿ ನಡ್ಕೊಂಬನ್ನಿ ಸರ್, ಹೇಳ್ತೀನಿ. Ready sir, one more chance. Ready? ಅಯ್ಯೋ, ಆಕ್ಷನ್ ಇಲ್ಲ, ಯಾಕೆ ಅರ್ಜೆಂಟು? Ready, action. ಹ್ಞೂ, ಹಾಂ, hello hello Hello, WhatsApp number ಕೊಟ್ಬಿಡಿ.
hello.
ಮಾತಾಡಿ ಸರ್, ಮಾತಾಡಿ ಸರ್. ಹಾಂ, ಮಾತಾಡ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ. ಅಯ್ಯೋ, ಇಲ್ಲಿ ಬನ್ನಿ, ನಾಚ್ಕೊಬಿಡಿ. ಹಾಂ, ಮಾತಾಡಿ.
ಇರ್ಲಿ ಬಿಡಿ ಸರ್, ಪರವಾಗಿಲ್ಲ, ನಾಚಿಕೆ ಏನಿಲ್ಲ.
ಹಾಂ, ಮಾತಾಡಿ ಸರ್. ಹೆಂಗ್ ಪ್ರಪೋಸ್ ಮಾಡಿದ್ರೆ ಹೆಂಗ್ ಮಾಡಿ ಮಾಡಿ ಸರ್. ಓ ಹೂ ಹೂ. ಏ ಸರ್, ಮುಟ್ಟಿ sir. Super sir, super sir. ಹಾಂ ಸರ್, ಈಗ ಹಾಂ ಆ ಹಾಂ
ತೊಳೆ ನೀವು.
ಓ ತಗೊಳ್ಳಿ. ಏನು ಹೂ ಮರಕ್ ಬಂದಿದ್ದೀರ ಅಣ್ಣ? ಮುರಳಿ ಅಣ್ಣ, ಅಯ್ಯೋ ರೊಮ್ಯಾಂಟಿಕ್ಕು, ರೊಮ್ಯಾಂಟಿಕ್ ಆಗಿ ಅಲ್ಲಿ ಇನ್ನೊಂದು ಸ್ವಲ್ಪ ಹೇಳ್ತೀನಿ ಸರ್. ಇದು ಸಖತ್ತು ಇಂಪಾರ್ಟೆಂಟು. ಲಾಸ್ಟು 3 ಸತಿ ಮುಕ್ತಾಯ. Ready, action.
Hi Deeksha, I love you.
ಇನ್ನೊಂದ್ಸಲ ಹೇಳಿ.
Hi Deeksha, I love you.
ಅಷ್ಟು ಹೇಳಿ ಮುಗಿಸ್ಬಿಟ್ರಾ? ಏನ್ ಫಾಸ್ಟ್ ಆಗಿದ್ದೀರಿ ನೋಡಿ, ಪಟಾಕಿ ಎಲ್ಲ ಹೊಡಿತಾರ ನಿಮ್ಮಮ್ಮ. ಅದಕ್ಕೆ ನಿಜವಾಗ್ಲೂ ನಂಗೆ ಸಕ್ಕ ಇಲ್ಲಿಗೆ ಬಂದು ಒಂದಂತೂ ಡಿಸೈಡ್ ಆಗ್ಬಿಟ್ಟೆ, ಲೈಫಲ್ಲಿ ಮದುವೆ ಆಗ್ಬಾರ್ದು ಅಂತ. ಯಾಕೆ ಅಂತ ಇಲ್ಲ ಇಲ್ಲ, ಯಾಕೆ ಅಂತ ಒಂದು ಡೆಮೋ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಸೈಡಲ್ಲಿ ನಿಂತಿರೋ ನಮ್ಮ ಹುಡುಗರಿಗೆ ಯಾರಿಗೂ ಮುಕ್ಕಾಲು ಭಾಗ ಜನಕ್ಕೆ ಮದುವೆ ಆಗಿಲ್ಲ. ಹೆಂಗ್ ಜಾಲಿಯಾಗಿ ನಿಂತವ್ರೆ. ಅದೇ ಮದುವೆ ಆಗಿರೋ ನನ್ನ ಕಂದಮ್ಮಗಳು ನೋಡ್ರಿ, ಇಲ್ಲಿ ಮುಂದೆ ಕೂತವ್ರೆ, ನಗುಕ್ಕಾಗದೆ ಅಳುಕ್ಕಾಗದೆ. ಯಾಕೆಂದ್ರೆ ಹಿಂದೆನೆ ಹೆಂಡತಿರ್ ಕೂತಿರ್ತಾರೆ. ಒಂಚೂರು ಬ್ಯೂಟಿಫುಲ್ ಹುಡುಗಿ ಯಾಂಕರ್ ಎಷ್ಟು ಬ್ಯೂಟಿಫುಲ್, ಅವ್ರು ನೋಡಿ ನಕ್ಕರು ಸಾಕು, ಹಿಂದೆಯಿಂದ ತಲೆ ಮೇಲೆ ಹೊಡಿತಾರೆ. ಅದಕ್ಕೆ ನಿಜವಾಗ್ಲೂ ಅಣ್ಣ ಫಿಕ್ಸ್ ಆಗ್ಬಿಟ್ಟೆ. ಆಕ್ಚುಲಿ ನಾನು ಒಂದು ಮಾತು ಹೇಳ್ಬೇಕು, ನಮ್ಮನ್ನ ನೋಡ್ಬೇಕು ಅಂತ, ಈ ಪ್ರೋಗ್ರಾಮ್ ನೋಡ್ಬೇಕು ಅಂತ ಎಲ್ಲ ಸೀರಿಯಲ್ಲು ಟಿವಿ ಎಲ್ಲ ಬಿಟ್ಬಿಟ್ಟು ಬಂದವ್ರಲ್ಲ, ನಮ್ಮ ಹೆಣ್ಮಕ್ಳಿಗೆ ಒಂದು ಜೋರ ಚಪ್ಪಾಳೆ ಹೊಡೀರಿ ಫಸ್ಟ್. ನಮ್ ಗಂಡ್ ಮಕ್ಳ ಬಗ್ಗೆ ಹೇಳಿದ್ರೆ ಬೇಜಾರಾಗ್ಬಿಡ್ತಾರೆ ಪಾಪ. ಈ ಸ್ಟೇಜ್ ಪ್ರೋಗ್ರಾಮ್ ನೋಡ್ಬೇಕು ಅಂತ ಬಾರ್ನೇ ಬಿಟ್ಬಿಟ್ಟು ಬಂದವರಲ್ಲ ನಮ್ಮ ಗಂಡು ಮಕ್ಕಳು.
ನೀವು ಬಾರ್ ಬಿಟ್ಬಿಟ್ಟು ಬಂದಿರಲ್ಲ, ಬುಟ್ಕಂದೇ ಬಂದಿರ್ತೀರಾ? ಏನಿಲ್ಲ, ಎಲ್ಲ ಒಂದೊಂದು ಮಕ್ಕಳು ಓಲ್ಡ್ ಮಂಕು BP. ಇಲ್ಲ, ನಾನು ಎಲ್ಲೋದ್ರು ನಮ್ಮ ಹುಡುಗರ ಬಗ್ಗೆ ಒಂದು ಡೈಲಾಗ್ ಹೇಳ್ತಾ ಇರ್ತೀನಿ, ಇಲ್ಲೇ ಹೇಳ್ತೀನಿ, ಹೇಳಿ ಮುಗಿಸ್ಬಿಡ್ತೀನಿ. ಗಂಡು ಮಕ್ಳೆಲ್ಲ ಇದಿರುತ್ತಾನೆ ಅಣ್ಣ, ನೀನ್ ಗಂಡು ಮಕ್ಳು ಅಂತ ಗೊತ್ತು, ಅದು ಸ್ಟೇಜ್ ಮೇಲೆ ಬಂದು ಹೇಳ್ಬೇಕಾ? ಗಂಡು ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನೆ ಹೆಗಲ ಮೇಲೆ ಎತ್ಕೊ ಹುಟ್ಟಿರೋರು ನಾವು. ಮೀಸ ಬರೋಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ ಸಾಯೋವರೆಗೂ ಸಿಂಗಲ್ಗೆ ಇರುವ ಅಂದ್ರೆ ಹಳೆಡ ಮಗ ಬಂದು ಅಂಕಲ್ ಅಂತ ಕರೀತಾನೆ. ನಮ್ ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ನಗ್ತಾ ಬದುಕ್ತಾ ಇರ್ತಾರೆ. ನೋಡ್ರಿ ಹೆಂಗ್ ನಗ್ನಗ್ತಾ ಹೆಂಗ್ ಜಾಲಿ ಆಗವ್ರೆ, ಸಖತ್ ಖುಷಿ ಆಯ್ತು. ಇನ್ನೇನ್ ಮೇಡಮ್, ಏನಾದ್ರು ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ? ಏನ್ ಹಂಗ್ ಮಗ ಎತ್ಕೊಬಿಟ್ಟಿದ್ದೀರಾ ಮೇಡಮ್?
ಹಾ, ಅವ್ರದ್ದು ದೀಕ್ಷಾ ಅವ್ರದ್ದು, ಇದು ಕೂಡ ದೀಕ್ಷಾ ಅವ್ರದ್ದೇ.
ಯಾರ್ದು ಮುಖ? ಆ ಒರಿಜಿನಲ್ ದೀಕ್ಷಾ ಅವ್ರ್ದ? ನಾನು ನಿಮ್ದು ಅನ್ಕೊ.
ಈ ಬೊಕ್ಕೆ ಕೂಡ ಅವ್ರದೇ. ತಗೊಳ್ಳಿ, ಕೊಡಿ ಅವ್ರಿಗೆ. ಆಕ್ಚುಲಿ ತುಂಬಾ ಖುಷಿ ಆಯ್ತು. ಅವರು ಯೂಶಲಿ ಯಾರಾದ್ರೂ ವೈಫ್ ಸ್ಟೇಜ್ ಮೇಲೆ ಪ್ರೊಸೆಸಿವ್ ಆಗ್ತಾರೆ ಏನಾದ್ರೂ ಹೇಳುವಾಗ, ಅವ್ರು ಎಷ್ಟು ಚಂದ ವಿಡಿಯೋ ಮಾಡ್ಕೊಳ್ತಾ ಇದ್ರು ಸರ್.
ಇಲ್ಲ ಇಲ್ಲ
ಜೋರಾದ ಚಪ್ಪಾಳೆ ಬರ್ಲಿ ದೀಕ್ಷಾ ಮ್ಯಾಮ್ಗೆ. Thank you, thank you so much ma'am. You have a good good heart personality.
ಇಲ್ಲ ಇಲ್ಲ, ನಿಜವಾಗ ಮೇಡಮ್ ಇಲ್ಲ. ಮುರಳಿ ಅಣ್ಣ ಮನೆಗೆ ಇವತ್ತು ದಯವಿಟ್ಟು ಒಂದು ವಾರ ಮನೆಗೆ ಹೋಗ್ಬೇಡಿ, ವಿಡಿಯೋ ಮಾಡಿ ಇಟ್ಕೊಂಡವ್ರೆ, ನೀವೆಷ್ಟೇ ಸುಳ್ಳು ಹೇಳಿದ್ರು ತಪ್ಪಿಸ್ಕೊಟ್ಟಕ್ಕಾಗಲ್ಲ. ಬೆಂಗಳೂರು ನಾಗರಬಾವಿ ನಮ್ಮ ಮನೆಗೆ ಬಂದ್ಬಿಡಿ ಹೇಳ್ತೀನಿ, ಒಂದು ವಾರ ಆರಾಮಾಗಿದ್ದು ಬರೋರಂತೆ.
ಎಲ್ಲ ಓಕೆ. ಏನ್ ಎಲ್ರಿಗೂ ಪ್ರಪೋಸ್ ಮಾಡಿ ಅದು ಇದು, ನಿಮ್ದು ಗಗನ ಅದು ಕತೆ ಎಲ್ಲಿಗೆ ಬಂತು?
Hello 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 hello,
ಎಲ್ರಿಗೂ ಎಂತ ಕ್ಯೂರಿಯಾಸಿಟಿ ಕೇಳಿಸ್ಕೊಳಕ್ಕೆ.
ಅದನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನೊಂದು RCB team ಇದ್ದಂಗೆ ನಾನು ಪ್ರಯತ್ನ ನಿಲ್ಸಲ್ಲ, ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀನಿ ಅನ್ನೋ ನಂಬಿಕೆ ಐತೆ.
Super super. ಈಗ ಸಕ್ಕದಾಗಿ ಡೈಲಾಗ್ ಮಾಡಿದ್ರಿ, ಡೈರೆಕ್ಟರ್ ಆಗ್ಬಿಟ್ರಿ, ಹಂಗೆ ಒಂದ್ ಸೂಪರ್ ಡಾನ್ಸ್ ನೀವು ಮಾಡ್ಬಿಟ್ರೆ ಸಿಟಿ ಜನಗಳೆಲ್ಲರೂ ಸಿಟಿ ಹೊಡಿತಾರೆ.
ಹೌದು ಹೌದು, ನಿಮ್ ಜೊತೆನಾ?
ಇಲ್ಲ, ನೀವೇ ಮಾಡ್ಬೋದು.
ನಾನ್ ನಿಮ್ ಜೊತೆ ಆದ್ರೂ ಮಾಡ್ತೀನಿ. ಎತ್ಕೋದೆಲ್ಲ ಸೀನ್ ಐತೆ, ಎತ್ಕೊಂಡ ಏ ಎತ್ತೀನಿ ರೀ.
ನನ್ನ ಎತ್ತಕ್ಕಾಗಲ್ಲ ಬಿಡಿ ನಿಮ್ಗೆ.
ಏ ಏನ್ ಹಿಂಗ ಹೇಳ್ತಾವ್ರ?
ಹಂಗಲ್ಲ, ಕಾಂಪಿಟೇಷನ್ ಹಾಕ್ಬಿಡಿ.
ಏ ಎತ್ತೆ ಎತ್ತಿ ಏನ್ ನನಗೆ ನನಗ್ ಏ ಅಣ್ಣ ಎತ್ತಬೇಕಷ್ಟ ಅಣ್ಣ, ಸಾಂಗ್ ಹಾಕಣ.
No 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 no. ಸವಾಲ್ ಹಾಕಿಲ್ಲ ಜಿ. ಏನು?
ಸಾಂಗ್ ಹಾಕೋ ಒಂದು.
ಸೊ ಎಸ್, ಇದಕ್ಕೆ ಆಕ್ಚುಲಿ ಗಿಲ್ಲಿ ನಟ ಸರ್ ಎಲ್ರಿಗೂ ಇಷ್ಟ ಆಗೋದು, ಸಚ್ ಅ ಗುಡ್ ಎಂಟರ್ಟೈನರ್.
ಯಾಕೆ ಎತ್ತಿನಲ್ಲ ಅದ್ಕ
ಇಲ್ಲ ಸರ್, ನೀವ್ ಎತ್ತಲ್ಲ, ನಂಗೆ ಗೊತ್ತು ಸರ್.
ಎತ್ತಿನ ಅಣ್ಣ, ಸಾಂಗ್ ಹಾಕಣ. ಏನಣ್ಣ ಹಿಂಗ್ ಇನ್ಸಲ್ಟ್ ಮಾಡ್ತಾವ್ರ ಇಲ್ಲಿ ಗಂಟೆ ಕರ್ಸ್ಬಿಟ್ಟು.
ಇಲ್ಲ ಇಲ್ಲ ಇಲ್ಲ, ಇನ್ಸಲ್ಟ್ ಏನಿಲ್ಲ, ನೀವ್ ಎತ್ತೀರಾ ಗೊತ್ತು, ಬಟ್ ನಮಗ್ ಭಯ ಅಷ್ಟೇ.
ಅಣ್ಣ ಅಣ್ಣ ಸಾಂಗೇ ಬೇಡ.
ನಾನು ಸೋತೆ, ನಾನು ಸೋತೆ ಅಣ್ಣ, ಯಾವ್ದೋ ಹುಮ್ಮಸ್ಸಲ್ಲಿ ಹೇಳ್ಬಿಟ್ಟೆ. ದಯವಿಟ್ಟು ನನ್ನ ಕೈಯಿಂದಲ್ಲ, ಮುರಳಿ ಅಣ್ಣನ ಕೈಯಿಂದ ನಿಮ್ಮನ್ನ ಎತ್ತಕ್ಕಾಗಲ್ಲ. ನಾಲ್ಕು ಜನ ಬಂದ್ರು ಎತ್ತಕ್ಕಾಗಲ್ಲ, ಪೊಲೀಸ್ ಜನ ಬಂದ್ರು.
ನಾನ್ ನಿಮ್ಮನ್ನ ತೋರಿಸ್ಲಾ? ಏ ಬೇಡ ಬೇಡ, ಎತ್ತ ನಾನೇನ್ ಎತ್ತೋದು ಉಪ್ಪು ಮುಂಡೆನ ಯಾರು ನಾನು ಎತ್ತೀನಿ, ನಾನು ಎತ್ತೀನಿ.
ಏನ್ ಇವ್ರೇನ್ ಚೀಟಿ ದುಡ್ಡಣ್ಣ ಬಂದವರಲ್ಲಿ ಎತ್ತಕ್ಕೆ?
ಬಟ್ ಆಕ್ಚುಲಿ ಅದಕ್ಕೆ ಎಲ್ಲಿ ಇವೆಂಟ್ಗೆ ಹೋದ್ರು ಗಿಲ್ಲಿ ನಟ ಸರ್ಗೆ ಆ ಡಿಫ್ರೆಂಟ್ ಫ್ಯಾನ್ ಬೇಸ್ ಇದೆ. ಯಾಕಂದ್ರೆ ಆನ್ ಅ ಮೂಮೆಂಟ್ ಎಂತ ಸಚ್ ಎಂಟರ್ಟೈನರ್. ಸೊ ಗಿಲ್ಲಿ ನಟ ಸರ್ಗೆ ಜೋರಾದ ನಾಯ್ಸ್ ಬರ್ಲಿ. ಕಮಾನ್ ಆಡಿಯನ್ಸ್.
ಇಲ್ಲ, ನಾನು ನಮ್ಮ ಮುರಳಿ ಅಣ್ಣವ್ರ ಬಗ್ಗೆ ಒಂದು ಹೇಳಬೇಕು. ಪಾಪ, ಕೋಲಾರ ಈ ಸೈಡ್ ಇದೆ, ಫಸ್ಟ್ ಟೈಮ್ ಬಂದಿದ್ದು. ತುಂಬಾ thank you sir, ನಮ್ಮನ್ನ ಕರ್ಸ್ಕೊಂಡಿದ್ದಕ್ಕೆ. ವರ್ಷ ವರ್ಷ ಬರ್ತಾ ಇರ್ತೀವಿ. ತುಂಬಾ thank you sir. ಹೌದಾ ಸರ್? ಆ
ವರ್ಷ ವರ್ಷನೂ ಕರೆಸ್ತೀನಿ.
ಸರಿ ಸರ್, thank you sir.
ವರ್ಷ ವರ್ಷ ಕರೆಸ್ತಾರೆ ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡು ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ ಅವರು.
ಫೋನ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ ಮನೆಗೆ ಹೋಗ್ಬಿಟ್ಟು.
ನನ್ ಜೊತೆ ಅಲ್ಲ,
ಯಾಕೆ, ನಿಮ್ಗೇನು ಕೊರೋನಾ ಬಂದೈತಾ? ಮಾತಾ ಹೇಳಿ.
ನನ್ಗೆ ಆಕ್ಚುಲಿ ಯೂಶಲಿ ನಿಮ್ ಜೊತೆ ಸ್ಟೇಜ್ ಶೇರ್ ಮಾಡೋದು ತುಂಬಾ ಖುಷಿ ಆಗತ್ತೆ.
ಹಲೋ.
ಹಂಗೆ ಅಲ್ಲೆಲ್ಲ ತುಂಬಾ ಜನ ನಿಮ್ಗೆ ಹ್ಯಾಂಡ್ ಶೇಕ್ ಎಲ್ಲ ಏನೋ ಮಾಡ್ಬೇಕು ಅಂತೆಲ್ಲ ತುಂಬಾ ಡೈ ಹಾರ್ಡ್ ಲವ್ ಎಲ್ಲ ಇಟ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಹ್ಯಾಂಡ್ ಶೇಕ್ ಮಾಡ್ತೀರಾ ಇಲ್ವಾ? ಹಿಂಗೆ
ಹ್ಞೂ, ಮಾಡ್ತೀನಿ.
ಮಾಡ್ತೀರಾ?
ಹ್ಞೂ.
ಓಕೆ, ನೋಡೋಣ. ಇವಾಗ ಏನ್ ಗೊತ್ತಾ, ಮೋಸ್ಟ್ ಆಫ್ ನೀವು ಹ್ಯಾಂಡ್ ಶೇಕಿಂಗ್ ಹೋಗಿದ ತಕ್ಷಣ 10 ಜನ ಲೇಡೀಸ್ ಬಂದು ನಿಮ್ ಹ್ಯಾಂಡ್ ಶೇಕ್ ಮಾಡಿದ್ರೆ ನಿಮ್ಗೊಂದು ಗಿಫ್ಟ್.
ಹಾಂ ಹಾಂ, ನೀವು ಲೇಡೀಸೇ ತಾನೆ?
ಹಾ, ಅಲ್ಲ ಅಲ್ಲಿ 10 ಮೆಂಬರ್ಸ್, ಓಕೆನಾ?
ನೀವು ಮಾಡ್ಬೋದು ಮತ್ತೆ. ಓ, ಅಲ್ಲ ಸರ್. ಹಾಂ ಹಾಂ, ಸರಿ. ಹಾಂ ಮೇಡಮ್.
ಓಕೆ, ಯಾವಾಗ ನೀವೇ ನಾನು ಕಾಂಪಿಟೇಷನ್ ಆಗ್ತೀರಾ?
ಹೆಂಗ್ ಮಾಡೋದು?
ಹಾ, ಇಲ್ಲ ಓಡೋಗ್ ಮಾಡ್ಬೇಕಿಲ್ಲ, ಅವ್ರು ಓಡ್ ಬನ್ನಿ ಅಂದ್ರೆ ನಮ್ಮನ್ನೆಲ್ಲ ಓಡಿಸ್ಬಿಡ್ತಾರೆ ಅಷ್ಟೇ.
ಇಲ್ಲಿಂದನೇ ಮಾಡ್ಬೇಕಾ? ಅಲ್ಲ.
ಅದಕ್ಕೆ ನೀವು ಈಗ ನೀವು ನನ್ನ ಎತ್ತಕ್ಕೆ ಟ್ರೈ ಮಾಡಿ ನನ್ಗೆ ಇದ್ ಮಾಡಿದ್ರಲ್ವಾ, ಹಿಂಗ್ ಹೋಗೋ ಹಿಂಗ್ ನೋಡಿ, ಅಲ್ಲಿ ನೋಡಿ,
ಎಂಟು. ಹಾಂ, ಹೌದು. ಹಾಂ, ಅಲ್ಲೇ ಅವ್ರಿಗೆ ಹ್ಯಾಂಡ್ ಶೇಕ್ ಮಾಡ್ತಾರೆ.
ಅವ್ರಿಗೆ ಹ್ಯಾಂಡ್ ಶೇಕ್ ಮಾಡ್ಬಿಡ್ತೀರಾ?
ಹಾಂ ಹಾಂ.
ಹಾ, ಇಷ್ಟೊತ್ತು ನನ್ ಜೊತೆ ಡಾನ್ಸ್ ಮಾಡ್ಬಿಟ್ಟು ಈಗ ಒಂದ್ ಸೆಕೆಂಡ್ ಆಲ್ರೆಡಿ ಅಲ್ಲಿ ಹೋಗ್ತೀನಿ ಅಂತೀರ. ಶೇ, ಅದಕ್ಕೆ ಗಗನ ಒಪ್ಕೊಂಡಿಲ್ಲ ಇವ್ರನ್ನ.
ನಾವು ಹುಡುಗರು ಇಲ್ಲಿ ಇಲ್ಲಿ ಹೇಳ್ತೀನಿ ಕೇಳ್ರಿ, ಪ್ರೀತಿನ ಒಬ್ಬರಿಗೆ ಹಂಚ್ಬಿಟ್ರೆ ಸ್ವಾರ್ಥ ಆಗ್ಬಿಡ್ತದೆ. ಅದಕ್ಕೆ ನಾವು ಅವಾಗ ಅವಾಗ ಎಲ್ರಿಗೂ ಹಂಚ್ತಾ ಇರ್ತೀವಿ.
ಈಗ ಹಂಚ್ತಾ ಇರೋದಕ್ಕೆ ಇನ್ನೂ ಗಗನ ಅದಕ್ಕೆ ಒಪ್ಕೊಂಡಿಲ್ಲ.
ಸ್ಮಿತಾಕ,
ನಾನೊಂಥರ ದೇವ್ರಿದ್ದಂಗೆ, ಪ್ರೀತಿಯನ್ನು ಪ್ರಸಾದನ ಎಲ್ರಿಗೂ ಹಂಚ್ತಾ ಇರ್ತೀನಿ.
ಇನ್ನೊಬ್ಬರನ್ನ ಮರ್ತೋಗಿದ್ದೀರಾ, ಎಸ್ಸು ಇದ್ದಾರೆ.
ಓ ಸರ್, ನೀವ್ ಯಾರು ಸರ್ ಇಲ್ಲಿ ಬಂದ್ರಿ?
ಅಲ್ಲ ಗಗನ ಈಗ ಜೊತೆಗೆ ಯಶು ಇದ್ದಾರೆ, ಸ್ಮಿತಾ ಅಂತ.
ಹಾ, ನಿಮ್ಮ ಹೆಸರು ಏನು ಮೇಡಮ್? ಸ್ಮಿತಾ.
ಹಾ, ಇನ್ಮೇಲೆ ಓ ಸ್ಮಿತಾ ನಾನು ಹಂಗಾಗಲ್ಲ ಸರ್ ಅಲ್ವಾ ಸರ್?
ಹಾ, ಸ್ಮಿತಾ ನೋಡಕ್ ಒಳ್ಳೆ ಹಿತ, ಅಷ್ಟೊಂದು ಸಖತ್ತಾಗಿದ್ದೀರ.
ಅಬ್ಬಾ, thank you, thank you so much.
Okay, ಇನ್ನು ಇತ್ತಾ?
ಇಲ್ಲ ಸರ್.
ಡೈಲಾಗ್ ಇಲ್ಲ.
ಸಾಕು. ಅಲ್ಲ, ಒಂದೇ ಒಂದು ಸ್ಪಾಟ್ ಪ್ರಾಪರ್ಟಿ ಏನೋ.
Thank you. Property comedy. ಏಯ್, ಪ್ರಾಪರ್ಟಿ ಕಾಮಿಡಿ ಮೇಡಮ್, ಏನು ಮೇಡಮ್ ಹಿಂಗೆ ಹೇಳ್ಬಿಟ್ರಿ? ಪ್ರಾಪರ್ಟಿ ಏನೋ ಸಿಗ್ತಾ ಇಲ್ವಲ್ಲ, ಪ್ರಾಪರ್ಟಿ ಕಾಮಿಡಿ ಮಾಡುವ ಅಂತ. ನಮ್ಮ ಇವರಲ್ಲಿ ಮೇಡಮ್ಮು ಏನಣ್ಣ ಈಲ್ ಚಪ್ಪಲಿ ಹಾಕ ಬರ್ಬೇಕು ತಾನೆ? ನಾನು ಇಲ್ಲೆಲ್ಲ ಹುಡುಕ್ತಾವ್, ಕೈ ಬತ್ತಾದಲ್ಲ ಇದ್ಯಾವುದು ಅಂತ ಅಣ್ಣ.
Zee ಕನ್ನಡದಲ್ಲಿ ಒಂದು ನಮ್ಮ ಕೋಲಾರ ಕುರಿತಂತೆ ಒಂದು ಪ್ರಾಪರ್ಟಿ ಕಾಮಿಡಿ ಮಾಡಿದ್ರು.
ಅದ ಮೈಕೆಲ್ಲ ಹೇಳ್ಬೋದಿತ್ತು ನಾನು. ಏನು ಪ್ರಪೋಸ್ ಮಾಡೋದನ್ನ ಕಿವಿಗೆ ಬಂದಿತ್ತು.
ಅದನ್ನು ನಮ್ಮ ಜನಕ್ಕೋಸ್ಕರ, ಸಿಟಿ ಜನರಿಗೋಸ್ಕರ.
ಅಯ್ಯ, ಮಾಡ್ತೀನಿ ಅಣ್ಣ. ಇವರು ನಮ್ಮ ಇವ್ರು ಮೇಡಮ್ ಇಲ್ಲಿ, ಮೇಡಮ್ ಇಲ್ಲಿ, ಮೇಡಮ್ ಅವರ ಸರ್ ಅಲ್ಲಿ ಅವರಾ? ಮೇಡಮ್, ನೀವು ನೋಡಿ, ನಿಮ್ಮನ್ನ ನೋಡ್ಕೊಂಡೆ ಒಂದು ಪ್ರಾಪರ್ಟಿ ನಿಮ್ಮ ಕಾಮಿಡಿ ಮಾಡ್ತೀನಿ. ಇದೇನು ಮೇಡಮ್ ಸ್ಟೇಜು? ಇದು ಸ್ಟೇಜು. ನಿಮ್ಮನ್ನ ನೋಡಿ ಕೋಮಾಗೋದೆ, coma stage.
ಓಹೋ,
Thank you madam.
ನೀವ್ ಹೋಗಿದ್ದ, ಮುರಳಿ ಸರ್ ಹೋಗಿದ್ದ? ಅದನ್ನ ಕನ್ಕ್ಲೂಷನ್ ಕೊಡ್ಬೇಕು ನೀಟಾಗೆ.
ಆ
ನೀವ್ ಹೋಗಿದ್ದ, ಮುರಳಿ ಸರ್ ಕೋಮಾಗ ಹೋಗಿದ್ದ ಅಂತ.
ಯಾರು ಅವ್ರ ಮನೆಗೆ ಹೋದ್ರು ಒಯ್ತಾರೆ ಇವತ್ತು ನಿಜ ಕೋಮಾಗೆ. Thank you, thank you.
Thank you, thank you so much Gilli sir. And yes, ಬರ್ಲಿ ವಿಶಿಲ್ಲು ನಮ್ಮ ಗಿಲ್ಲಿ ನಟ ಸರ್ಗೆ. ಅಂಡ್ ಎಸ್, ಈ ಒಂದು ಇವೆಂಟ್ಗೆ ಬಂದಿದ್ದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ thank you, thank you so much. ನಿಮಗಾಗಿ ಮೀಸಲಿರುವಂತಹ ಈ ಒಂದು ಪುಟ್ಟ ಸನ್ಮಾನನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಂಡ್ ಎಸ್, ತುಂಬಾ ಜನಕ್ಕೆ ತುಂಬಾ ಇಷ್ಟ ಆಗುವಂತಹ ವ್ಯಕ್ತಿತ್ವ ಅಂದ್ರೆ ಅದು ಗಿಲ್ಲಿ ನಟ ಸರ್.